ನಮಸ್ಕಾರ ಎಲ್ಲರಿಗೂ, ಎಲ್ಲರೂ ಆರಾಮದಿರಿ ಅಂದ್ಕೊಂಡೇನಿ. ಇವತ್ತು ನೋಡ್ರಿ ಮಧ್ಯಾಹ್ನ ಊಟಕ್ಕೆ ನಾನು ತೊಂಡೆಕಾಯಿ ಎಣ್ಣೆಗಾಯಿ ಪಲ್ಯ ಮತ್ತು ನೆಲ್ಲಿಕಾಯ್ದು ಉಪ್ಪಿನಕಾಯಿ ಹಾಕೋದು ತೋರಿಸ್ತೀನಿ. ಮೊದ್ಲೇಕ ತೊಂಡೆಕಾಯಿನ ಸ್ವಚ್ಛಗೆ ತೊಳ್ಕೊಂಡೇನಿ ನೋಡ್ರಿ. ಈಗ ಇದಕ್ಕೆ ಹಸಿ ಕೊಬ್ಬರಿ ತುರಿ ಮತ್ತು ಈರುಳ್ಳಿ, ಕರಿಬೇವು, ಕೊತ್ತಂಬರಿ, ಸ್ವಲ್ಪ ಹುಣಸೆಹಣ್ಣು, ಮಸಾಲೆ ಪುಡಿ, ಜೀರಿಗೆ, ರುಚಿಗೆ ತಕ್ಕಷ್ಟು ಉಪ್ಪು, ಖಾರ, ಅರ್ಶಿಣ ಪುಡಿ, ಬೆಲ್ಲ ಮತ್ತು ಗುರೋಳ್ ಪುಡಿ ತೊಗೊಂಡೇನಿ ರೀ ನಾನು. ಈಗ ಇವನ್ನೆಲ್ಲನೂ ಮಿಕ್ಸರ್ ಒಳಗೆ ಹಾಕಿ ಇದನ್ನು ಪೇಸ್ಟ್ ಮಾಡ್ಕೋಬೇಕ್ರಿ. ಆಮ್ಯಾಗ ತೊಂಡೆಕಾಯಿ ಈ ರೀತಿ ಹಿಂದಿಂದ ಮುಂದಿಂದ ತುಂಬು ತೆಗೆದು ಅವನ್ನ ಹೆಚ್ಚಿಟ್ಕೋಬೇಕು. ಒಂದು ಗಡ್ಡೆ ಬೆಳ್ಳುಳ್ಳಿ ತೊಗೊಂಡೇನಿ ರೀ, ಬೆಳ್ಳುಳ್ಳಿನೂ ಹಾಕ್ಬೇಕು ಇದಕ್ಕೆ. ಈಗ ಎಲ್ಲನೂ ಹಾಕಿ ಪೇಸ್ಟ್ ಮಾಡ್ಕೊಂಬರೋಣ ರೀ. ಈಗ ಎಲ್ಲ ಹಾಕಿ ಒಂದು 2-3 ಚಮಚ ನಾನು ಗುರೋಳ್ ಪುಡಿ ಹಾಕಿ ಪೇಸ್ಟ್ ಮಾಡ್ಕೋತೇನೆ ರೀ. ಇದು ತೊಂಡೆಕಾಯಿ ಆರೋಗ್ಯಕ್ಕೆ ಒಳ್ಳೆಯದು. ಈಗ ನೋಡಿರಿ ಎಣ್ಣೆನೂ ಕಾಯಾಕಿಟ್ಟೆ ನಾನು ಒಂದು ಕುಕ್ಕರ್ನ್ಯಾಗ. ಇದನ್ನು ರುಬ್ಕೊಂಡೇನೀಗ. ಇದಕ್ಕೆ ಒಗ್ಗರ್ಣೆ ಕೊಡೋಣ್ರಿ. ಎಣ್ಣೆ ಕಾದೈತಿ, ಸ್ವಲ್ಪ ಕರಿಬೇವು ಹಾಕಕತ್ತೀನಿ ರೀ ನಾನು. ಈಗ ಇದಕ್ಕೆ ನಾವು ರುಬ್ಬಿಟ್ಕೊಂಡಿದ್ದ ಪೇಸ್ಟ್ ಹಾಕಿ 1-2-3 ನಿಮಿಷ ಎಣ್ಣೆ ಒಳಗನ ಇದನ್ನು ಫ್ರೈ ಮಾಡ್ಕೊಳ್ಳೋಣ್ರಿ. ಅಂದರೆ ಹುರಿದಿರೋದಿಲ್ಲ ನಾವು ಇದನ್ನು, ಇದು ಎಣ್ಣೆ ಒಳಗನ ಸ್ವಲ್ಪ ಫ್ರೈ ಮಾಡ್ಕೊಂಡ್ಬಿಡೋಣ್ರಿ. ಸ್ವಲ್ಪ ಚಲೋ ಹೊತ್ನಂಗೆ ಇದು ಎಣ್ಣೆ. ಈಗ ನೋಡಿರಿ ಎಣ್ಣೆ ಎಲ್ಲ ಬಿಡಾಕತ್ತೈತಿ ಇದು. ಈಗ ನಾನು ಹೆಚ್ಚಿಟ್ಕೊಂಡಿದ್ದ ತೊಂಡೆಕಾಯಿ ಹಾಕ್ತೀನಿ ರೀ ಇದಕ್ಕೆ. ಇದಕ್ಕೆ ತೊಂಡೆಕಾಯಿಗೆ ಎಷ್ಟು ಬೇಕು ಕುದಿಯಾಕ ಅಷ್ಟು ನೀರು ಹಾಕಿ ಇದನ್ನು ಕುಕ್ಕರ್ನೊಳಗೆ 1ರಿಂದ 2 ವಿಸಲ್ ಮಾಡಿಸ್ಕೋಬೇಕು. ಅಂದ್ರೆ ತೊಂಡೆಕಾಯಿ ಪಲ್ಯ ರೆಡಿಯಾಗಿರ್ತೈತೆ ರೀ. ಇದು ಒಗ್ಗರಣೆ ಒಳಗೆಲ್ಲ ಇವು ತೊಂಡೆಕಾಯಿ ಸ್ವಲ್ಪ ಚಲೋತ್ನಂಗೆ ಫ್ರೈ ಆಗಲಿ. ಈಗ ನಾನು ಇದಕ್ಕೆ ನೀರು ಅದು ಹಾಕೇನಿ ರೀ. ಇದನ್ನು ಕುಕ್ಕರ್ ಮುಚ್ಚಳ ಮುಚ್ಚಿ ಇದನ್ನು ಕುದಿಯಾಕಿಡ್ತೇನೆ ನಾನು. ಈ ಕಡೆ ನೆಲ್ಲಿಕಾಯಿನ ತೊಳೆದಿಟ್ಟಿದ್ದೆ ರೀ ನಾನು. ನೋಡಿರಿ ಎಷ್ಟು ಹಣ್ಣಾಗ್ಯಾವ ಇವು, ದೊಡ್ಡ ದೊಡ್ಡ ಇದ್ವು ನೆಲ್ಲಿಕಾಯಿ. ಇದನ್ನು ಆಗ ಮಾಡ್ಕೊಳ್ಳುವಂಥ ಉಪ್ಪಿನಕಾಯಿ ರೀ ಇದು. ಇದಕ್ಕೆ ನಾನು ಉಪ್ಪು, ರುಚಿಗೆ ತಕ್ಕಷ್ಟು ಖಾರದ ಪುಡಿ, ಉಪ್ಪು ಮತ್ತು ಅರ್ಶಿಣ ಪುಡಿ, ಬೆಲ್ಲ ತೊಗೊಂಡೇನಿ ರೀ. ಈಗ ಎಣ್ಣೆ ಕಾಯಕಿಟ್ಟಿದ್ದೆ, ಸಾಸ್ವಿನ ಸ್ವಲ್ಪ ಜಾಸ್ತಿ ಹಾಕ್ಬೇಕು. ಈಗ ಇದಕ್ಕೆ ಒಂದು ಗಡ್ಡೆ ಬೆಳ್ಳುಳ್ಳಿನೂ ಜಜ್ಜಿಟ್ಕೊಂಡಿದ್ದೆ ರೀ ನಾನು. ಈಗ ಎಣ್ಣೆ ಒಳಗೆ ಬೆಳ್ಳುಳ್ಳಿನೂ ಹಾಕೇನಿ. ಸ್ವಲ್ಪ ಕೆಂಪಾಗಲಿ ರೀ ಇದು.
ಇದಕ್ಕೆ ಸ್ವಲ್ಪ ಹುಳಿ ಇರ್ತಾವಲ್ಲ ರೀ ಇವು ಭಾಳ, ಇದಕ್ಕೆ ಸ್ವಲ್ಪ ಉಪ್ಪು ಮತ್ತು ಬೆಲ್ಲ ಜಾಸ್ತಿನೇ ಇರ್ಬೇಕು ಇದಕ್ಕೆ. ಅಂದ್ರೆ ಉಪ್ಪಿನಕಾಯಿ ರುಚಿಯಾಗಿರ್ತಾವೆ, ಒಂದು 4-5 ದಿನ ಇಟ್ಟು ತಿನ್ಬೋದು ನೋಡಿರಿ. ಈಗೇನು ನೆಲ್ಲಿಕಾಯಿ ಹಾಕಿ ನಾನು ಇವನ್ನೀಗ ಒಂದು 2-3 ನಿಮಿಷ ಕೈಯಾಡೋಣ್ರಿ ಇದನ್ನು. ಈ ಕಡೆ ನೋಡಿರಿ ಪಲ್ಯ ರೆಡಿ ಆಗೈತಿ, ತೊಂಡೆಕಾಯಿ ಪಲ್ಯ ಎಷ್ಟು ಮಸ್ತಾಗಿತ್ತು ಪಲ್ಯ. ಈಗ ಇದನ್ನು ಮುಚ್ಚಿಟ್ಟು ಈಗ ನೆಲ್ಲಿಕಾಯಿಗೆ ಸ್ವಲ್ಪ ಉಪ್ಪು ಹಾಕಿ ಇವನ್ನ ಕೈಯಾಡೋಣ್ರಿ. ಯಾಕಂದ್ರೆ ಉಪ್ಪು ಹಾಕಿದ್ರೆ ಲಘುನ ಬೆಂದತಾವೆ ಇವು, ಇಲ್ಲತ್ತಂದ್ರೆ ಲಘು ಇದು ಆಗೋದಿಲ್ಲ. ಅದಕ್ಕೆ ಉಪ್ಪು ಹಾಕಿನ ಇದನ್ನು ಕೈಯಾಡ್ಸೋಣ್ರಿ. ಇವಕ್ಕೆ ನೀರದು ಮುಟ್ಟಿಸ್ಬಾರ್ದು, ಬರೀ ಎಣ್ಣೆ ಒಳಗನ ಇದನ್ನು ಮಾಡ್ಕೋಬೇಕು ನೋಡಿರಿ ಉಪ್ಪಿನಕಾಯಿ. ಈಗ ಇದಕ್ಕೆ ರುಚಿಗೆ ತಕ್ಕಷ್ಟು ಖಾರದ ಪುಡಿ ಮತ್ತು ಅರ್ಶಿಣ ಪುಡಿ, ಬೆಲ್ಲ ಎಲ್ಲನೂ ಹಾಕಿ ಒಂದು 2-3 ನಿಮಿಷ ಇದನ್ನು ಎಣ್ಣೆ ಒಳಗನ ನಾವು ಫ್ರೈ ಮಾಡ್ಕೊಂಡ್ವಿ ಅಂದ್ರೆ ಇದು ಇನ್ಸ್ಟಂಟ್ ಉಪ್ಪಿನಕಾಯಿ ರೆಡಿ ಆಗತ್ತೆ ನೋಡಿರಿ. ಯಾರೆಲ್ಲ ಹೊಸ್ದಾಗಿ ನನ್ನ ಚಾನಲ್ ನೋಡತ್ತೀರಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಫ್ರೆಂಡ್ಸ್, ಮತ್ತು ಸಪೋರ್ಟ್ ಮಾಡಿರಿ. ಇದಕ್ಕೆ ಬೆಲ್ಲ ಒಂದು ಸ್ವಲ್ಪ ಜಾಸ್ತಿ ಹಾಕ್ಬೇಕಾಗ ಅಂದ್ರೆ ರುಚಿ ಆಗತ್ತೆ ರೀ ಇದು. ಈಗ ನೋಡಿರಿ ಉಪ್ಪಿನಕಾಯಿ ರೆಡಿ ಆಗೈತಿ. ಈ ಕಡೆ ನಾನು ಚಪಾತಿನೂ ಮಾಡ್ಕೊಂಡಿದ್ದೆ, ಬಿಸಿ ಬಿಸಿ ಚಪಾತಿ. ಬಿಸಿ ಬಿಸಿ ಚಪಾತಿ ಮತ್ತು ತೊಂಡೆಕಾಯಿ ಪಲ್ಯ, ನೆಲ್ಲಿಕಾಯಿ ಉಪ್ಪಿನಕಾಯಿ ಇಷ್ಟಿತ್ತು ನೋಡಿರಿ ಇವತ್ತು ಮಧ್ಯಾಹ್ನ ಊಟಕ್ಕೆ. ಅನ್ನ ಮಜ್ಜಿಗೆ ಸಾರು. ನಾನು ಊಟ ಮಾಡ್ತೀವಿ ನಾವೀಗ. ಮತ್ತು ಮುಂದಿನ ವಿಡಿಯೋದೊಳಗೆ ಸಿಗ್ತೀನಿ ರೀ. ಅಲ್ಲಿಯವರೆಗೂ ಧನ್ಯವಾದಗಳು.